ಅಕ್ಕ, ಹಿಟ್ಟು ಕಲಸೋದು ಆಯ್ತಲ್ಲಕ್ಕ, ನೀವು ರೊಟ್ಟಿ ತೀಡ್ ಕೊಡ್ತೀರಾ? ನಾನು ಒಲೆ ಮೇಲೆ ಸುಟ್ಬಿಡ್ತೀನಿ. ಹ್ಞೂ ಸರಿ ತಗೋ, ಒಲೆ ಮೇಲೆ ಹಂಚಿಡು, ಕಾಯ್ತೈತಿ. ಇನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೊಂತೀನಿ. ಚೆನ್ನಾಗಿ ನಾದ್ಕೊಂಡ್ರ ಮೂಗ್ ಸೀಳಲ್ಲ, ಇಲ್ಲಂದ್ರ ಮೂಗ್ ಸೀಳ್ ಬಿಡ್ತಾವ. ನನಗೆ ಹ್ಮ್ ತೀಡಕ್ಕೆಲ್ಲ ಬರಲ್ಲ ನೋಡವ. ನಾನು ಕೈಲೇ ಬಡಿತೀನಿ, ಬೇಕಾದ್ರೆ ಕೈಲೇ ಬಡ್ದು ತೆಳ್ಳಗ ಮಾಡ್ಕೊಡ್ತೀನಿ ತಗೋ. ಹಾ ಸರಿ ತಗಕ್ಕ, ತೀಡಕ್ ಬರ್ಲಿಕ್ಕಂದ್ರೆ ಏನ್ ಮಾಡಕ್ಕಾಗ್ತಾ? ಹಾ ಬಡಿತೀನಿ ಅಂತೆಲ್ಲ ಬಡಿ, ಆದ್ರೆ ಸ್ವಲ್ಪ ತೆಳ್ಳಗ್ ಮಾಡಕ, ಯಾಕಂದ್ರ ನಾವ್ ತಿನ್ನೋದಲ್ಲಲ್ಲ, ಬುತ್ತಿ ಕೊಯ್ಬೇಕಲ್ಲ, ಸ್ವಲ್ಪ ತೆಳ್ಳಗಿದ್ರ ಬೇಷ್ ಆತವ, ಸ್ವಲ್ಪ ತೆಳ್ಳಗ ಬಡಿಯಕ್ ಹಾಗಾದ್ರ. ಸರಿ ತಗರ, ಇನ್ನ ತೀಡಿದ್ರ ಅಷ್ಟು ತೆಳ್ಳಗಾಗಲ್ಲ, ಬಡಿದ್ರ ನಾನು ಎಷ್ಟು ತೆಳ್ಳಗತ್ತ ನೀನ ನೋಡಂತವ, ತೆಳ್ಳಗ ಬಡ್ಕೊಡ್ತೀನಿ ತಗೋ, ಹಂಚಿಡು ಒಲಿ ಮೇಲೆ. ಹಾ ಸರಿ ಅಕ್ಕ. ಹ್ಮ್ ಸರೋಜ, ಹಿಟ್ಟು ಸಾಕಾತತಿಲ್ಲ, ಇಲ್ಲ ಇನ್ನೊಂದ್ ಸ್ವಲ್ಪ ಕಲ್ಸ್ಲಾ? ಅಯ್ಯೋ ಸಾಕ್ ಬಿಡಕ್ಕ, ಅವ್ರುನು ಬಾಳ ಬುತ್ತಿ ತರ್ಬಾಡಿ ಅಂದಾರ, ನಾವೇನ ನೇಮಕ್ ಮಾಡ್ಬೇಕಲ್ಲ, ಒಂದ್ ಹತ್ತು ತಾಂಬಂದಾಳ ನಮ್ ಸುಮ, ಆದ್ರೂ ನಾವ್ ನೇಮಕ್ ಒಂದ್ ಐವತ್ತನ ಒಯ್ಬೇಕಲ್ಲಕ್ಕ, ಅವ್ರು ಹೇಳ್ತಾರಂತ ಒಂದ್ ಹತ್ತ ಒಯ್ದ್ರೆ ಹೆಂಗ ಅಕ್ಕ? ಒಂದ್ ಐವತ್ತಾದ್ರ ಸಾಕ್ ತಗಕ್ಕ. ಹ್ಮ್ ಅಷ್ಟೇ ಸಾಕಿರ್ಲಿ ತಗಕ್ಕ, ಅದೇ ಒಂದ್ ಐವತ್ತಾತವ, ಅದೇನ್ ತೆಳ್ಳಗ್ ಬಡಿತೀವಲ್ಲ, ಐವತ್ತಾತ ಬಿಡಕ್ಕ, ಬ್ಯಾಡ್ ಬಿಡ, ಆಟ ಇರ್ಲಿ ಇಟ್ಟು. ನೋಡಂಗ ಇಷ್ಟ ಸಾಕ, ಬೇಕಾದ್ರೆ ಕಲ್ಸಂದ್ರ ಈಗ ಕಲ್ಸಿ ಬಿಡ್ತೀನಿ ಹೇಳು, ಇಲ್ಲಂದ್ರ ಈಗ ಮಾಡಕ್ ಕುಂದ್ರತ್ ನೋಡ ನಾನ್ ರೊಟ್ಟಿನ. ಹ್ಮ್ ಸಾಕ್ ಬಿಡಕ್ಕ. ಒಲಿ ಸ್ವಲ್ಪ ದಗ ದಗ ಹಚ್ಚಿಬಿಡು, ಬಡ ಬಡ ಬಡದ್ ಕೊಟ್ಬಿಡ್ತನ, ಆ ಕಡೆ ಸುಟ್ಟು ಬಿಡು ಅಂತೆ. ನಾನು ಮನೆಗೆ ಹೋಗಿ ಇನ್ನು ಗೌರಿ ಅಮ್ಮನ ಮಾತಾಡ್ಸಕ್ ಊರಿಗೆ ಹೋಗ್ಬೇಕು ಅನ್ಕೊಂಡಿನಿ ಅಕ್ಕ. ಬೆಳಗ್ ಬೆಳಗ್ಗೆನೆ ಎಲ್ಲ ಮಾಡಕತ್ತೀನಿ ಮನ್ಯಾಗ. ಹ್ಮ್ ಊರಿಗೆ ಹೋಗ್ಬೇಕ್ ತಗ, ಬಡ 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 ಕೊಟ್ಬಿಡ್ತೀನಿ, ಸುಟ್ಟು ಬಿಡು. ಬೇಕಾದ್ರೆ ಇನ್ನೊಂದ್ ಎರಡು ದಿನ ಬಿಟ್ಟು ಸಿಹಿ ಪಯ್ಯ ಎಲ್ಲಾನು ಮಾಡಮ್ಮ, ಇವತ್ತು ರೊಟ್ಟಿ ಅಂದ ಸಾಕು. ಹಾ ಸರಿ ತಗೋ ಅಕ್ಕ, ಹಚ್ತೀನಿ ತಗೋ. ಹಾಗಾದ್ರೆ ಬೀಗರ್ ಮಾತಾಡ್ಸಕ್ ಇವತ್ತ ಹೋಗ್ತಿ ಏನಕ್ಕ? ಹೂನಾ ಸರೋಜ, ಅವರು ಬಿದ್ದು ಅಲೆ ನಾಲ್ಕೈದು ದಿನ ಆತು, ಮತ್ತೆ ಹೋಗ್ಲಿಕ್ಕಂದ್ರ ಬೀಗರ್ ನೋಡು ಸೊಸಿನೊಂದ ಕಳ್ಸ್ಯಾರ, ತಾ ಬಂದಿಲ್ಲ ಅಂತ ಅಂತಾರ ಯವ್ವ. ಅಕ್ಕ ಇವತ್ತು ಸಾಯಂಕಾಲ ಹೋಗಿ ನಾಳೆ ಬೆಳಗ್ಗೆ ಬರಕಂತ ಮಾಡಿದೀವಿ ನೋಡು. ಹೌದೇನಕ್ಕ? ಹ್ಮ್ ಬೇಷ್ ಆತ್ ಬಿಡಕ್ಕ, ಅಲೆ ನಾಲ್ಕೈದು ದಿನ ಆತ ಅವ್ರಿಗೆ ಆರಾಮಿಲ್ಲ ಅಂತ ಅಂದು ಹ್ಮ್ ಹೋಗ್ ಬಂದ್ರ ಬೇಷ್ ಆತೈತ್ ಬಿಡು. ನಾನೂನು ಬರ್ಬೇಕ್ ಅನ್ಕೊಂಡಿದ್ನಕ್ಕ, ನೀವು ಒಮ್ಮೆಲೆ ಹೇಳಕತ್ಬಿಟ್ರಲ್ಲ ಇವತ್ ಸಾಯಂಕಾಲ ಹೋಗ್ತೀನಿ ಅಂತಂದು. ಇಲ್ಲ ಸರೋಜ, ನನಗೆ ಗೊತ್ತಿರೋದು ನಿನ್ನೆನ. ನಿನ್ನೆ ನಮ್ಮ ಸ ಮನೆಯವರು ಹ್ಮ್ ಹೇಳಿದ್ರು, ನಾಳೆ ನಾನು ಫ್ರೀ ಇರ್ತೀನಿ, ಹೆಂಗನ ಮನ್ಯಾಗ ಅಡ್ಗೆ ಮಾಡಾಕ ಚಾರು ಅದಾಳಲ್ಲ, ಪುಟ್ಟಿನ ಚಾರುನ ಬಿಟ್ಟು ಶಿವು ಬರ್ತಾನೆ ಮಾಡ್ತಾನ ನೋಡೋಣ, ಬಂದ್ರ ಕರ್ಕೊಂಡೋಗೋಣ, ಇಲ್ಲಾಂದ್ರ ಶಿವನು ಇಲ್ಲೇ ಬಿಟ್ಟು ನಾವಿಬ್ರು ಹೋಗಿ ಬೀಗರ್ನ ಬ ಮಾತಾಡ್ಸಿ ಬಂದ್ಬಿಡಮ್ಮ ಅಂತ ಹೇಳಿದ್ರು. ಅಕ್ಕ ನಾನು ಸರಿ ಅಂದೆ. ಈಗ ನೀ ಬರ್ತಿ ಅಂದ್ರ ಬಾ, ಹೂ ಅಂಬ್ರಿ ತಗೋರಿ. ಹ್ಮ್ ಸಾಯಂಕಾಲ ಅಂತ ಎಲ್ಲ ರೊಟ್ಟಿ ಎಲ್ಲ ಮಾಡಿದ್ಮ್ಯಾಕ ಎಲ್ಲ ಕೆಲಸ ಮುಗಿಸ್ಕೊಂಡ ಹೋಗೋಣ. ಹೌದಾ ಅಕ್ಕ? ಹ್ಮ್ ನೋಡೋಣ ತಡಿಯಕ್ಕ.
ಹೊಂದಿಕೆ ಆದ್ರ ಬರ್ತೀನಿ, ಇಲ್ಲಾಂದ್ರೆ ಹಂಗಾನು ಗೌರಿ ಊರ್ ನಾನ್ ನೋಡಿದೀನಿ. ಇನ್ನೊಂದೆರಡು ದಿನ ಬಿಟ್ಟು ಹೋಗಿ ನಾನ್ ಮಾತಾಡ್ಸಿ ಬರ್ತೀನಿ, ನೀವನು ಹೋಗ್ ಬರಂತ್ರಿ. ಅಯ್ಯ, ಇನ್ನೊಂದ್ ಎರಡು ದಿನ ಬಿಟ್ಟು ಏನೈತಿ ತಗ, ಹ್ಮ್ ಯಾವ ಹೋಗೋದ್ ಹೊಂಟಿವಿ. ಹ್ಮ್ ಮನೆ ಕೆಲ್ಸನಕ್ ಏನೈತಿ, ಈಗೆಲ್ಲ ನಾನು ಮಾಡಿದೀನಿ. ರೊಟ್ಟಿ ಮಾಡಾಕಿ ಹೋಗೋಣ, ನಾಳೆ ಬಂದು ಆಮೇಲೆ ಬೇಕಾದ್ರೆ ಸಿಹಿ ಎಲ್ಲ ಮಾಡ್ಕನನ. ಹ್ಮ್ ಸರಿ ತಗಕ್ಕ, ಹಂಗ ಮಾಡೋಣ ಹಂಗಾದ್ರ. ಹ್ಞೂ ನೋಡು, ರೊಟ್ಟಿ ಇಷ್ಟು ಬಡ್ದೀನಿ, ಇಷ್ಟು ತೆಳ್ಳಗ್ ಸಾಕ ಇಲ್ಲ ಇನ್ನೊಂದ್ ಸ್ವಲ್ಪ ಬಡಿಲ್ಲ? ಸಾಕ್ ಬಿಡಕ್ಕ, ಅಲ್ಲೇ ಜಗ್ಗಿ ತೆಳ್ಳಗಾಗ್ಯಾವ, ಇನ್ನೂ ಸ್ವಲ್ಪ ಬಡದ್ರ ಮತ್ತೆ ಹರಿದೋಗ್ಬಿಡ್ತೈತಿ. ಹ್ಮ್ ಸಾಕ್ ಬಿಡಕ್ಕ, ಅಷ್ಟೇ ಸಾಕು. ಹ್ಮ್ ಸರಿ ತಗೋ, ಇದನ್ನ ಹಂಚಿಗೆ ಹಾಕಿ ಹ್ಮ್ ನಾನು ಬ್ಯಾರೆದ್ ಮಾಡ್ತೀನಿ. ಹ್ಮ್ ಸರಿ ಅಕ್ಕ, ಇರು ನಾನು ಹತ್ತತ್ತ ಬರ್ತೀನಿ. ಹ್ಮ್ ಒಂದ್ ರೊಟ್ಟಿ ಎರಡು ರೊಟ್ಟಿ, ನೀನ್ ಆ ಕಡೆಯಿಂದ ಈ ಕಡೆ ಹಳ್ಳಿ, ಈ ಕಡೆಯಿಂದ ಆ ಕಡೆ ಹಳ್ಳಿ ಎಷ್ಟಂತ ತಕ್ಕಂತಿ, ನಾನು ಹತ್ತಾತ ಬರ್ತೀನಿ, ಹಂಗ ಮೆಲ್ಲಕ್ ತಕ್ಕನು ಅಂತಿ. ಹ್ಞೂ ಅಕ್ಕ, ಇತ್ತಾತ ಬಂದ್ಬಿಡ್ರಿ, ಹ್ಮ್ ಇಬ್ರಿಗೂ ಗಾವಾಗ್ತೈತಿ. ಇತ್ತಾತ ಬರ್ರಿ ಸ್ವಲ್ಪ ಮುಂದಕ್ಕೆ. ಹ್ಮ್ ಸರಿ ತಗೋ. ಹ್ಮ್ ಸರಿ ತಗೋ, ಇನ್ನು ಮುಂದಕ್ಕಂತ್ರ ಬರಕಾಗಲ್ಲ. ಇಂತಿಂತ ಉದ್ದನ ಕಟ್ಟಿಗೆ ಇಟ್ಬಿಟ್ಟಿ. ಹ್ಮ್ ಏನಂದ್ರ ಮುಂದೆ ಜಾಗ ಐತ್ ಬಿಡು, ಬರ್ಬೋದಿತ್ತು. ಕಟ್ಟಿಗೆ ಇಲ್ಲಿಗೆ ರೆಡ್ಸವ, ಇಲ್ಲೇ ಕೂಡ್ನ ನೀ ಮೆಲ್ಲಕ್ ಒಂದೊಂದ್ ತಕ್ಕಂದು ಹಂಚಿ ಮೇಲೆ ಹಾಕ್ಬಿಡು. ಹಾ ಸರಿ ಅಕ್ಕ. ಒಂದ್ ಐವತ್ತು ರೊಟ್ಟಿ ಅಂದ್ರೆ ಒಂದ್ ತಾಸ್ನಾಗ ಆಗ್ಬಿಡ್ತಾವ. ರೊಟ್ಟಿ ಮಾಡಿ ಹ್ಮ್ ಏನೇನ್ ಕೆಲ್ಸ ಐತಿ ನೋಡು, ಜಳಕ ಮಾಡಿ ಬಟ್ಟೆ ಎಲ್ಲ ಒಗೆದು ಬಿಡು. ನಾನು ಮನೆಗೆ ಹೋಗಿ ರೆಡಿ ಆಗ್ತೀನಿ, ಹ್ಮ್ ಹೋಗ್ ಬಂದ್ಬಿಡೋಣ. ಹಾ ಸರಿ ತಗೋಕ, ಹಂಗ ಮಾಡೋಣ. ಅಕ್ಕ ರೊಟ್ಟಿ ಬೇಸ್ ಮಾಡ್ತೀನಿ ನೋಡಕ್ಕ. ನಾನು ಇಲ್ಲಿ ಗೌರ ಗೌರಮ್ಮ ಈಗ ಎಲ್ಲ ಕೆಲಸ ತಾನ ಮಾಡ್ತಾ ಅಲ್ಲ, ನಿಮ್ ಜೊತೆಗೆ ಏನು ಮಾಡ್ಸಲ್ಲಲ್ಲ. ರೊಟ್ಟಿ ಮಾಡಕ್ ಬರ್ತೈತೆ ಇಲ್ಲ ಗುಡ್ಡಮ್ಮಕ್ಕಗ. ರೊಟ್ಟಿ ಮಾಡೋ ದಿನ ಗೌರಿನ ಕರ್ಕೊಂಬರೋಕಂತ ಮಾಡಿದ್ ನೋಡು. ನಿನ್ಗೂ ಬೇಷ್ ಮಾಡಕ್ ಬರುತ್ತಲ್ಲ ಇನ್ನು? ಹ್ಞೂ ಸರೋಜ, ಇನ್ನು ಬೇಷ್ ಮಾಡದ್ನ. ಹ್ಮ್ ಗೌರಿ ಯಾವಾಗಾದ್ರೂ ಬ್ಯಾಡ ಬ್ಯಾಡ ಅಂತಿರ್ತಲ್ಲ, ಇನ್ನೊಂದು ಅವಾಗ ಅವಾಗ ಮಾಡ್ತಿರ್ತನ ರೊಟ್ಟಿನ. ಇರ್ಲಿ ತಗೋ, ಬಾಳ ನಿನಗೆ ಎಲ್ಲ ಕೆಲ್ಸ ಆದ್ರೆ ಹಂಗ ನೀ ರೊಟ್ಟಿ ಪಲ್ಯ ಮಾಡು, ನಾ ರೊಟ್ಟಿ ಮಾಡ್ತೀನಂತಂದು ಅವಾಗ ಅವಾಗ ಮಾಡ್ತಿರ್ತನಲ್ಲ, ಅದಕ್ಕೆ ಇನ್ನೂ ಬರ್ತೈತಿ. ಹೌದಾ ಅಕ್ಕ? ಹ್ಞೂ ನಾ ಸರೋಜ. ಇನ್ನು ನನ್ಗಿಂತ ಗೌರಿ ಇನ್ನೂ ತೆಳ್ಳಗ್ ಮಾಡಂದ್ರ ಪೇಪರ್ ಪೇಪರ್ ಮಾಡಿದಂಗ ಮಾಡಿರ್ತಾವ ಬಿಡು. ಅವನ ಬಿಸಿ ಬಿಸಿ ತಿನ್ನಕಂದ್ರ ನಡೆಯಲ್ ಬಿಡು. ಇದ್ರಂಗ ಕಡಕ್ ರೊಟ್ಟಿ ಯಾವಾಗಾದ್ರೂ ರೊಟ್ಟಿ ಮಾಡಕ್ ಆಗ್ಲಾರಾಗ ಮನ್ಯಾಗ ಕಡ್ ಕಡ್ ರೊಟ್ಟಿ ಇದ್ರ ತಿನ್ನಕ್ ಬರ್ತಲ್ಲ, ಅವಾಗಾದ್ರ ಬೇಷ್ ನೋಡು. ಇವು ಜಗ್ಗಿ ತೆಳ್ಳಗ್ ಮಾಡ್ಬಿಟ್ಟಿರ್ತಾಳಲ್ಲ, ಅವು ಮಾಡಿದ ಹೊಟ್ಟೆಲೇನ ಅಲ್ಲೇ ಕಡ್ ಕಡ್ ರೊಟ್ಟಿ ಆಗ್ಬಿಟ್ಟಿರ್ತಾವ. ಹೌದ್ ಬಿಡಕ್ಕ, ಮತ್ತೆ ಅಷ್ಟು ತೆಳ್ಳಗ್ ಮಾಡಿದ್ರ ಅವಾಗ ಅವು ಪಳ್ ಪಳ್ ಅಂದಂಗ ಆಗ್ಬಿಡ್ತಾವ. ಹ್ಮ್ ಸ್ವಲ್ಪ ದಪ್ಪ ಮಾಡಿದ್ರ ಅವಾಗ ತಿನ್ನಕ ಅವಾಗ ಅವಾಗ ತಿನ್ನಕ ಮೆತ್ತಗ್ ಬೇಷ್ ಇರ್ತಾವ. ಮತ್ತೆ ನಾಳೆ ಹಂಗ ತಿನ್ನಕಂದ್ರ ಹಂಗ ತೆಳ್ಳಗ್ ಮಾಡಿದ್ರ ನಾಳೆ ಹಂಗ ಬೇಷ್ ಆತಾವ. ಮತ್ತೆ ದಪ್ಪ ಮಾಡಿ ನಾಳೆ ತಿನ್ನಕಂದ್ರ ಹಲ್ಲ ಮುರ್ದತ ಬಿಡು. ಇದು ಪೇಪರ್ ತರಾನ ಮಾಡ್ಬೇಕ ನಾಳೆ ತಿನ್ಬೇಕಂದ್ರ.
ಹ್ಞೂ ಸರೋಜ, ನಮ್ ಶಿವು ಆ, ಬಿಸಿ ರೊಟ್ಟಿ ತಿನ್ನೋಕ್ಕಿಂತ ಅಂತ ಖಡಕ್ ರೊಟ್ಟಿ ಏನೋ ಜಾಸ್ತಿ ತಿನ್ನೋದು. ಒಂದೇಳು ರೊಟ್ಟಿ ಮಾಡಿರಲ್ಲ, ಅವು ಹಿಂದಕ್ಕೆ ಹಾಕಿರೋ ರೊಟ್ಟಿ ಅಷ್ಟು ತಗೊಂಡು ಆ, ತನ್ನ ಹೆಂಡತಿ ಜೊತೆಗೆ ಉಳ್ಳಾಗಡ್ಡಿ ಕೊಯ್ಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಖಾರ ಪುಡಿ ಎಲ್ಲ ಹಾಕೊಂಡು ಆ, ರುಚಿ ರುಚಿ ಮಾಡ್ಕೊಂತ ಅಂತಾರ ಅವರು. ಹೌದು ಬಿಡಕ್ಕ, ಆ, ಉಳ್ಳಾಗಡ್ಡಿ ಆ, ಖಡಕ್ ರೊಟ್ಟಿ ತಿನ್ನಕಂದ್ರ ರುಚಿ ಇರ್ತೈತ್ ಬಿಡು ಅದೇನ್. ಹ್ಞೂ ಸರೋಜ, ಅವ್ರು ತಿಂತಾರ ಯವ್ವ. ನಮ್ ಪುಟ್ಟಿನ ಕೂಡ ಅಂತಕ ಮೂಗ ಕೊಯ್ಸಂತಾಳ, ನನ್ನಿಂದಂತ್ರ ಆಗಲ್ಲ ಯವ್ವ. ಅದಕ್ಕ ಬಿಸಿ ರೊಟ್ಟಿ ಸುಟ್ಟಾಗ ಹೋಗಿ ತಿಂದು ಬಿಡ್ತೀನಿ, ಇಲ್ಲಾಂದ್ರ ಅವ್ನ್ ತಿನ್ನಕ ಹೋಗಲ್ಲ. ಸುಮ್ನೆ ಅನ್ನ ಉಂಡ್ ಬಿಡ್ತೀನಿ ಹೊರ್ತು ಅವ್ನ್ ತಿನ್ನಕ ಹೋಗಲ್ಲ ನಾನು. ಏ, ಉಳ್ಳಾಗಡ್ಡಿ ಹೆಂಗ ಹಾಕೊಂಡ್ ತಿಂದ್ರ ರುಚಿ ಇರುತ್ ಬಿಡಕ, ತಿನ್ಬೇಕು ನೀನೇನ. ಇಲ್ಲ ಯವ್ವ ನಾ ಸರೋಜ, ಅವು ಉಳ್ಳಾಗಡ್ಡಿ ಹಸಿ ತಿಂದ್ಬಿಟ್ರ ಬಾಯಿ ವಾಸನೆ ವಾಸನೆ ಆದಂಗ ಆಗ್ಬಿಡ್ತಾವ, ಅದಕ್ಕ ನಾನ್ ತಿನ್ನಕ ಹೋಗಲ್ಲ. ಹ್ಮ್, ಅದೇನ್ ಕರೆ ಐತ್ ಬಿಡಕ್ಕ, ಹಸಿ ಉಳ್ಳಾಗಡ್ಡಿ ತಿಂದ್ರ ಆತ್ ಅವತ್ತೊಂದಿನ ಬಾಯಿ ವಾಸನೆ ಬಿಟ್ಟತೈತಿ, ಯಾರ ಹತ್ರನ ಮಾತಾಡೋದ್ ಬಿಡು ಒಂಥರ ಆತಿರ್ತೈತಿ. ಹ್ಞೂ ನಾ ಸರೋಜ, ಅದಕ್ಕ ನಾ ತಿನ್ನಕ ಹೋಗಲ್ಲ. ಹ್ಮ್ ಸರಿ ತಗೋ, ಇದನ್ನೊಂದ್ ತಗೋ ಮಾಡಿದ್ದೀನಿ ನೋಡು. ಬೇಸ್ ಬೆನ್ಸ್ಬಿಡು, ಈಗ ಕಡಕ್ ಕಡಕ್ ಆಗ್ಬಿಡ್ತಾವ. ಹ್ಞೂನಕ್ಕ, ಈ ತರ ಬೆನ್ಸಿದ್ದೀನಿ ನೋಡು. ಹ್ಮ್ ಬೇಷಾಗತ್ತವ ಈಗ ಬೇಷ ಬಿಡು, ಅವನೇನ್ ಒಣಗಾಕದ್ ಬೇಡ, ಇವಾಗ ಕಡಕ್ ಕಡಕ್ ಆಗ್ಯಾವ. ಹ್ಮ್ ಸಾಕ್ ಬಿಡು, ಇಷ್ಟ ಬೆನ್ಸ್ಬಿಡು. ಹಾ ಸರಿ ಅಕ್ಕ. ನೋಡ್ ಸರೋಜ, ಇದೊಂದ್ ಮಾಡಿದ್ರ ಹಿಟ್ಟ ಖಾಲಿ ಆತು ಏನ್ ಇನ್ನ ಸ್ವಲ್ಪ ನಾದ್ಕೊಂಡ ಏನು ನೋಡಿ ಈಗ. ಅಯ್ಯೋ ಸಾಕ್ ಬಿಡಕ್ಕ, ಐವತ್ತು ರೊಟ್ಟಿ ಮ್ಯಾಲೆ ಆಗ್ಯಾವ. ಹ್ಞೂ ಸಾಕ್ ಬಿಡು, ಅದೊಂದ್ ಮಾಡ್ಬಿಡು. ಹ್ಞೂ ಸಾಕು. ಹ್ಞೂ ಸರಿ ತಗೋ ಹಾಗಾದ್ರೆ. ಹ್ಞೂ ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ ಸುಮಾಗ ಬುತ್ತಿ ಕೊಡಕ ನಾನು ಸರೋಜನು ಒಂದ್ ಅರವತ್ತನ ಎಪ್ಪತ್ತು ರೊಟ್ಟಿ ಮಾಡಿ ಹಾಕಿದ್ವಿ ಒಂದ್ ತಾಸಲ್ಲಿ. ಹ್ಮ್ ಸರಿ ಫ್ರೆಂಡ್ಸ್, ಈಗ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹ್ಮ್ ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.